ರಾಮಜನ್ಮಭೂಮಿ ಹೋರಾಟದ ಪ್ರಕರಣಕ್ಕೆ ಈಗ ಮರುಜೀವ ಬಂದಿದೆ. ಮೂವತ್ತೊಂದು ವರ್ಷದ ಬಳಿಕ ಹೋರಾಟಗಾರರಿಗೆ ಬಂಧನದ ಭೀತಿ ಶುರುವಾಗಿದೆ. ಹುಬ್ಬಳ್ಳಿ ಪೊಲೀಸರಿಂದ ಅಂದಿನ ಆರೋಪಿಗಳ ಪತ್ತೆಗೆ ತಲಾಶು ನಡೀತಾ ಇದೆ. ಮೂವತ್ತೊಂದು ವರ್ಷದ ಬಳಿಕ ಓರ್ವ ಆರೋಪಿಯನ್ನ ಬಂಧಿಸಲಾಗಿದೆ. ಹಳೆ ಪ್ರಕರಣಕ್ಕೆ ಈಗ ಜೀವ ಕೊಡಲು ಈಗ ಹುಬ್ಬಳ್ಳಿಯ ಪೊಲೀಸರು ಮುಂದಾಗಿರುವಂಥದ್ದು. ರಾಮಜನ್ಮಭೂಮಿ ಹೋರಾಟದ ಪ್ರಕರಣಕ್ಕೆ ಸಿಗ್ತಾ ಇರುವಂತಹ ಮರುಜೀವ ಇದು. ಮೂವತ್ತೊಂದು ವರ್ಷದ ಬಳಿಕ ಹೋರಾಟಗಾರರಿಗೆ ಬಂಧನದ ಭೀತಿ ಶುರುವಾಗಿದೆ. ಈಗ ಹುಬ್ಬಳ್ಳಿ ಪೊಲೀಸರಿಂದ ಅಂದಿನ ಆರೋಪಿಗಳ ಪತ್ತೆಗಾಗಿ ತಲಾಶು ಆರಂಭ ಆಗಿದೆ. ಮೂವತ್ತೊಂದು ವರ್ಷದ ಬಳಿಕ ಓರ್ವ ಆರೋಪಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಹಳೆ ಪ್ರಕರಣಕ್ಕೆ ಈಗ ಜೀವ ಕೊಡಲು ಹುಬ್ಬಳ್ಳಿಯ ಪೊಲೀಸರು ಮುಂದಾಗಿದ್ದಾರೆ. ರಾಮ ಜನ್ಮಭೂಮಿಗಾಗಿ ಮೂರು ದಶಕಗಳ ಹಿಂದೆ ನಡೆದಿರುವಂತಹ ಹೋರಾಟ ಇದು. ಸೊ ಅಂದಿನ ಹೋರಾಟದಲ್ಲಿ ಹಿಂದೂ ಕಾರ್ಯಕರ್ತರು ಭಾಗಿಯಾಗಿದ್ರು. ಮೂವತ್ತೊಂದು ವರ್ಷದ ಬಳಿಕ ರಾಮ ಜನ್ಮಭೂಮಿ ಹೋರಾಟದ ಪ್ರಕರಣಕ್ಕೆ ಮರುಜೀವ ಈಗ ಸಿಕ್ಕಿದೆ. ಹುಬ್ಬಳ್ಳಿಯಲ್ಲಿ ರಾಮ ಜನ್ಮಭೂಮಿ ಹೋರಾಟಗಾರರಿಗೆ ಬಂಧನದ ಭೀತಿ ಶುರುವಾಗಿದೆ. ಮೂರು ದಶಕಗಳ ಹಿಂದೆ ರಾಮ ಜನ್ಮಭೂಮಿ ಹೋರಾಟದಲ್ಲಿ ಹಿಂದೂ ಕಾರ್ಯಕರ್ತರು ಭಾಗಿಯಾಗಿದ್ರು. ಮೂವತ್ತೊಂದು ವರ್ಷಗಳ ಹಳೆ ಪ್ರಕರಣಕ್ಕೆ ಜೀವ ಕೊಡಲು ಈಗ ಹುಬ್ಬಳ್ಳಿ ಪೊಲೀಸರು ಮುಂದಾಗಿದ್ದಾರೆ. ಹುಬ್ಬಳ್ಳಿ ಪೊಲೀಸರಿಂದ ಅಂದಿನ ಆರೋಪಿಗಳ ಹುಡುಕಾಟ ಈಗ ಆರಂಭ ಆಗಿರುವಂಥದ್ದು. ಸೊ ಮೂವತ್ತೊಂದು ವರ್ಷದ ಬಳಿಕ ಓರ್ವ ಆರೋಪಿಯನ್ನ ಪೊಲೀಸರು ಬಂಧಿಸಿದ್ದಾರೆ.
ಸರ ಏಳನೇ ತಾರೀಕಲ್ಲಿ ಬಾಬ್ರಿ ಮಸೀದ್ ಬಿತ್ತಂತೇಳಿ ಇಲ್ಲಿ ಎಲ್ಲ ಇದಾಯ್ತಲ್ರಿ. ಇಲ್ಲಿ ಗಲಾಟೆ ಸ್ಟಾರ್ಟ್ ಆಗಿತ್ತು. ಗಲಾಟೆ ಸ್ಟಾರ್ಟ್ ಆದಮೇಲೆ ಈಗ ಜನಕ್ಕೆ ತೊಂದರೆ ಇದ್ದಾರೆ, ಎಲ್ಲಿ ಬೆಂಕಿ ಹತ್ತು ಅವು ಇವು ನಡೀತಾದವ, ಅವತ್ತು ನಾವು ಜನಕ್ಕೆ ಉಳಿಸೋದು ಏನು ನೀರು ಹಾಕಿ ಆರಿಸೋದು ಅಂತ ಮಾಡ್ಕೊಂಡು ಬಂದಿದ್ವಿ ನಾವು. ಹಾಂ ಸರ್. ಅವಾಗ ಏನಾಗಿದೆ ಆ ಟೈಮ್ದಲ್ಲಿ ಇದು ಈಗ ನಮಗೆ ಅರೆಸ್ಟ್ ಮಾಡಿದ್ರೆ ಕೇಸ್ ಅದು ಹೋತ್ರಿ, ಮುಗೀತು. ಇದು ಹೊಸ ಕೇಸ್ ಎಲ್ಲಿದ್ದು ಬಂತೇನು ಗೊತ್ತಿಲ್ಲ. ನಾವು ಹದಿನೆಂಟು ತಿಂಗಳ ಕುಂತು ಬಂದೇವ್ರಿ, ಒಮ್ಮೆ ಹತ್ತೊಂಬತ್ತು ತಿಂಗಳ ಕುಂತು ಬಂದೇವು, ಎಲ್ಲ ಕುಂತು ಜೈಲಿಗೆ ಕುಂತು ಇದರ ರಾಮನ ಸಲುವಾಗಿ, ರಾಮ ಮಂದಿರ ಸಲುವಾಗಿ ರೀ. ಮೊನ್ನೆ ಹತ್ತೊಂಬತ್ತನೇ ತಾರೀಕು ದಿವಸ ನಮ್ಗೆ ಕರೆದ್ರೆ ಟೌನ್ ಪೊಲೀಸರು ಕರೆಯಾಕತ್ತಾರಂದ್ರೆ ಹೋದೆ. Police station A C P ಸಾಹೇಬ್ರು ಕರೆಯಾಕತ್ತಾರಂದ್ರೆ ಹೋದೆ. ಏ ನಿಮ್ದು ಹಳೆ ಕೇಸ್ ಐತಿ ಅಂದ್ರೆ ನಂದು ಯಾವ ಇಲ್ಲ ಸರ್ ಅಂದೆ. ಅಂದ್ಕೊಳ್ಳಿ ಇಲ್ಲ ಐತಿ ಅಂತ ಹೇಳಿದ್ರೆ, ಇಲ್ಲಿಗೆ ಎರಡು ತಾಸು ಟೈಮ್ ಕೊಡಿರಿ ಸರ್, ನಂದು ಬೇಲು ಆಗಿದ್ದೈತೆ ನೋಡಿರಿ ಸರ್, ಅದು ಅಂತ ಕೊಟ್ಟಿದ್ದೈತೆ ಸರ್ ಅಂದೆ. ಅವರು ಇದು ಮಾಡಿಲ್ಲ. ಕೋರ್ಟಿಗೆ ಹಾಜರು ಮಾಡಿ ವಕೀಲರು ಪಾಪ ಬಂದು ಒಂದು ತಾಸಲ್ಲಿ ಧಾರವಾಡ ನನ್ನ ಕಾಪಿ ಹಳೆ ಕಾಪಿ ತೊಗೊಂಬಂದರು. ಆನ್ಲೈನ್ದಾಗ ಏನೋ ಮಾಡಿ ತೆಗೆಸ್ಕೊ ಜಡ್ಜ್ ಸಾಹೇಬ್ರು ನಮಗೆ ಒಂದು ದಿವಸ ರಿಲೀಸ್ ಕೊಟ್ರು. ಮರನೇ ದಿವಸ ಬೇಲ್ ಕೊಟ್ರಿ, ಜಾಮೀನು ಕೊಟ್ರಿ. ಆವಾಗ ನಾನು ಪಾರಾಗಿ ಬಂದೆ ರೀ. ಈಗ ನಾಳೆ ಮತ್ತೆ ಹೋಗ್ಬೇಕ್ರಿ, ನಾ ನಾಳೆ ಡೇಟ್ ಐತಿ ರೀ.
ಈಗ ಅವಾಗ ಎಷ್ಟು ಜನ, ಈಗ ಎಷ್ಟು ಜನ ಕೊಟ್ಟಿದ್ರು, ಈಗ ಎಷ್ಟು ಜನ ಇದ್ರು ಅದರಲ್ಲಿ, ಎಷ್ಟು ಜನ ಸತ್ತಿದ್ದಾರೆ?
ಈಗ ಮೂರು ಜನ ಸತ್ತಾರಿ, ಅದ್ರಾಗ ಮೂರು ಜನ ಸತ್ತಾರಿ. ಈಗ ಸತ್ತವರು ಅಶೋಕ್ ಕಲ್ಬುರ್ಗಿ, ಕಾಟ್ವೆ ಕಾಟಿಗರ್ ಅಂತೇಳಿ ಎರಡು ಅದಾರ ನೋಡ್ರಿ.
ಅವ್ರ ಹೆಸರೇನು? ಸತ್ತರ ಹೆಸರೇನು?
ಕಾಟಿಗರ್ ಇಬ್ರು ಅದಾರ ರೀ. ಒಂದು.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಕಲ್ಮೇಶ್ ಮಂಡಳ, ಫೋನ್ ಸಂಪರ್ಕದಲ್ಲಿದ್ದಾರೆ. ಕಲ್ಮೇಶ್, ಈಗ ರಾಮಜನ್ಮಭೂಮಿ ಹೋರಾಟದ ಪ್ರಕರಣಕ್ಕೆ ಸಿಗ್ತಾ ಇರುವಂತಹ ಮರುಜೀವ, ತನಿಖೆ ಈಗ ಮತ್ತೆ ಆರಂಭಿಸಿದ್ದಾರೆ. ಈ ಪ್ರಕರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಅಪ್ಡೇಟ್ಸ್ ಕೊಡೋದಾದ್ರೆ.
ಹೇಮಕುಮಾರ್, ರಾಮಜನ್ಮಭೂಮಿ ಹೋರಾಟಕ್ಕಾಗಿ ಸಾಕಷ್ಟು ಹಿಂದೆ ಬೆಳವಣಿಗೆ ಆದವು. ಈಗ ಈ ಹೋರಾಟ ಮುಗಿದು ಮೂವತ್ತೊಂದು ವರ್ಷ ಗತಿಸಿದೆ. ನಂತರ ಈಗ ಈ ಒಂದು ಪ್ರಕರಣ ಏನು ರಾಮ ಜನ್ಮಭೂಮಿಯಲ್ಲಿ ಈಗ ರಾಮ ಮಂದಿರ ಉದ್ಘಾಟನೆ ಸಂದರ್ಭದಲ್ಲಿ ಈ ರೀತಿಯಾದಂತಹ ಪ್ರಕರಣ ಬಹಿರಂಗ ಆಗಿರೋದು ಸಾಕಷ್ಟು ಆತಂಕಕಾರಿಯಾಗಿದೆ. ಈಗ ಹುಬ್ಬಳ್ಳಿಯಲ್ಲಿ ಓರ್ವನನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ ಮತ್ತು ಇನ್ನೂ ಸಹ ಮೂವರಿಗಾಗಿ ಅವರ ವಶಕ್ಕಾಗಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪೊಲೀಸರು ಮುಂದಾಗಿರೋದು. ಇದು ಮೂವತ್ತೊಂದು ವರ್ಷಗಳ ಬಳಿಕ ನಂತರ ಈ ರೀತಿಯಾದಂತಹ ಪ್ರಕರಣಕ್ಕೆ ಹೊಸ ರೂಪ ಮತ್ತು ಬಂದ ಮರುಜೀವ ಸಿಕ್ಕಿರುವುದು ಸಾಕಷ್ಟು ಬೆಳವಣಿಗೆ ಆತಂಕ ಕಾರಣ ಆಗಿದೆ. ಎಲ್ಲ ಒಂದ್ ಕಡೆ ಈ ಒಂದು ಪ್ರಕರಣ ಒಂದು ರಾಜಕೀಕರಣಗೊಳ್ತಾ ಇದೆ ಅನ್ನೋದಕ್ಕೆ ಮತ್ತು ಧಾರವಾಡ ಜಿಲ್ಲಾಡಳಿತಕ್ಕೆ ರಾಜ್ಯ ಸರ್ಕಾರ ನಿರ್ದೇಶನ ನೀಡಿದೆಯಾ ಎಂಬ ಗುಮಾನಿಗಳು ಕೇಳಿ ಬರ್ತಿದೆ. ಆದ್ರೆ ಈ ಒಟ್ಟಾರೆ ಬೆಳವಣಿಗೆ ಕುರಿತಂತೆ ಆ ಈ ಒಂದು ಏನು ಇನ್ನೊಬ್ಬ ಹೋರಾಟಗಾರ ಅಂತ ಧರ್ಮದಾಸ್ ನಮಗೆ ಮಾಹಿತಿ ನೀಡಿದ್ದಾರೆ. ಆ ಹಿಂದೆ ನಾವು ರಾಮಜನ್ಮಭೂಮಿಗೆ ಸಾಕಷ್ಟು ಹೋರಾಟ ಮಾಡಿದೆವು. ಆ ಹೋರಾಟ ಸಂದರ್ಭದಲ್ಲಿ ಯಾವುದೇ ರೀತಿ ಸಾರ್ವಜನಿಕ ಆಸ್ತಿ ಪಾಸ್ತಿ ನಾಶ ಮಾಡೋದಾಗ್ಲಿ, ಇನ್ನಿತರ ಆ ಕರ್ತವ್ಯ ಪೊಲೀಸ್ ಅಧಿಕಾರಿಗಳಿಗಾಗ್ಲಿ ಸರ್ಕಾರಿ ನೌಕರ ಕರ್ತವ್ಯಕ್ಕೆ ಅಡ್ಡಿ ಮಾಡಿರಲಿಲ್ಲ. ಆದ್ರೆ ಈಗ ನಮಗೆ ನೋಟಿಸ್ ಕೊಡೋದು ಮತ್ತು ಪೊಲೀಸ್ ಠಾಣೆಗೆ ವಿಚಾರಣೆ ಕರೆದುಕೊಂಡು ಹೋಗೋದು, ನಮ್ಮನ್ನ ಬಂಧನ ಮಾಡತಕ್ಕಂತ ಆತಂಕರಣೆಯನ್ನ ಹೇಳ್ತಾ ಇದ್ದಾರೆ. ಮತ್ತು ಈ ಈ ಸಮ ಈ ಪ್ರಕರಣದಲ್ಲಿ ಈಗಾಗಲೇ ಅವರು ಇಪ್ಪತ್ತೈದು ಮೂವತ್ತು ವಯೋಮಾನದ ವಿರುದ್ಧ ಹೋರಾಟ ಮಾಡಿದವರು. ಈಗ ಅವರು ಎಪ್ಪತ್ತರ ವಯಸ್ಸು ವಯಸ್ಸಿನ ಆಸುಪಾಸಿನಲ್ಲಿದ್ದಾರೆ. ರಾಜು ಧರ್ಮದಾಸ್ ಮತ್ತು ಶ್ರೀಕಾಂತ್ ಪೂಜಾರಿ, ಅಶೋಕ್ ಕಲಬುರ್ಗಿ, ಹನುಮಂತ ಕಾಟಿಗಾರ್, ಗುರುನಾಥ ಕಾಟಿಗಾರ್ ಮತ್ತು ರಾಮಚಂದ್ರ ಸೇರಿದಂತೆ ಅನೇಕರನ್ನು ಸಹ ಇನ್ನೂ ಸಹ ಪೊಲೀಸರು ಅವರ ಬಂಧನ ಅಥವಾ ಅವರ ವಶಕ್ಕೆ ತೆಗೆದುಕೊಳ್ಳಿಕ್ಕೆ ಹುಡ್ಕ ಹುಡ್ಕಾಡ್ತಾ ಇದ್ದಾರೆ. ಆದ್ರೆ ಇಡೀ ಪ್ರಕರಣ ಸಾಕಷ್ಟು ತಿರುವಣ ಪಡೆದುಕೊಳ್ತಿರುವುದು ಮತ್ತು ಇವರು ಕರಸೇವೆಗಾಗಿ ಹೋರಾಟ ಮಾಡಿದ್ರ ಬಗ್ಗೆ ಸಹ ಚರ್ಚೆ ಆಗ್ತದೆ. ಆದ್ರೆ ಇವರೇ ಕರಸೇವಕರು ಹೌದಾ ಅಲ್ಲರ ಬಗ್ಗೆ ಸಹ ಇನ್ನಷ್ಟು ಸಹ ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ಆದ್ರೆ ಈ ಪ್ರಕರಣಕ್ಕೆ ಕುರಿತಂತೆ ಸಹ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪೊಲೀಸ್ ಕಮಿಷನರ್ ರೇಣುಕಾ ಶಿವಕುಮಾರ್ ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ. ಈ ಒಂದು ರಾಮ ಜನ್ಮಭೂಮಿಗೆ ಹೋರಾಟ ಮಾಡಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿ ಅವರನ್ನ ನಾವು ಬಂಧನ ಮಾಡಿಲ್ಲ ಮತ್ತು ಈ ವಿಚಾರಣೆಗೆ ಕರೆದಿಲ್ಲ. ಆದ್ರೆ ಅವರು ಬೇರೆ ಪ್ರಕರಣಗಳಿವೆ, ಆ ಪ್ರಕರಣಕ್ಕಾಗಿ ಅವರನ್ನ ಕರೆದುಕೊಂಡಿದ್ದೇವೆ. ಕೆಲವು ಲಾಂಗ್ ಪೆಂಡಿಂಗ್ ಪ್ರಕರಣಗಳಿರ್ತವೆ, ಆ ಆ ಪ್ರಕರಣದಲ್ಲಿ ಇವರನ್ನ ವಿಚಾರಣೆಗೆ ಒಳಪಡಿಸ್ತಿದ್ದೇವೆ. ಯಾವುದೇ ಕಾರಣಕ್ಕೂ ಆ ರಾಮ ಜನ್ಮಭೂಮಿ ವಿವಾದಕ್ಕೂ ಈ ವಿವಾದಕ್ಕೂ ಈ ಒಂದು ಬಂಧನದ ಸಂಬಂಧಕ್ಕೂ ವಿಷಯ ಪ್ರಕರಣಕ್ಕೂ ಹೋಲಿಕೆ ಬೇಡ. ಯಾಕಂದ್ರೆ ಅದೇ ಬೇರೆ ಇದೇ ಬೇರೆ ಎಂಬ ಹೇಳಿಕೆಯನ್ನು ಸ್ಪಷ್ಟನೆ ಕೊಟ್ಟಿದ್ದಾರೆ. ಆದ್ರೆ ಈ ಬಗ್ಗೆ ಇನ್ನಷ್ಟು ಸಹ ಮಾಹಿತಿಯನ್ನ ಆ ಸಿಗಬೇಕಾಗಿದೆ. ಆ ಏನು ಎಫ್ I R ಅಲ್ಲಿ ಮತ್ತೆ ಏನಾದ್ರು ಹೊಸ ಎಫ್ I R ಅನ್ನ ಹಾಕಿದಾರೆ ಅಥವಾ ಆ ಕೇಸಲ್ಲಿ ರೀ ಓಪನ್ ಮಾಡಿ ಯಾರನ್ನ ವಿಚಾರಣೆ ಮಾಡ್ತಿದ್ದಾರೆ ಅಥವಾ ಆ ಪ್ರೊಸೀಡಿಂಗ್ಸ್ ಯಾವ ರೀತಿ ಇರುತ್ತೆ ಅನ್ನೋದು ನೋಡಿದಾಗ ಮಾಹಿತಿ ಸ್ಪಷ್ಟ ಆಗ್ತದೆ. Hemakumar.
Okay, thank you Kalmesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ತೊಂಬತ್ತೆರಡರೊಳಗೆ ಸರ್ ಏಳನೇ ತಾರೀಕಲ್ಲಿ ಬಾಬ್ರಿ ಮಸೀದ್ ಬಿತ್ತು ಅಂತೇಳಿ ಇಲ್ಲಿ ಎಲ್ಲ ಇದಾಯ್ತಲ್ಲ ರೀ, ಇಲ್ಲಿ ಗಲಾಟೆ ಸ್ಟಾರ್ಟ್ ಆಗಿತ್ತು. ಗಲಾಟೆ ಸ್ಟಾರ್ಟ್ ಆದಮೇಲೆ ಈಗ ಜನಕ್ಕೆ ತೊಂದರೆ ಇದ್ದಾರೆ, ಎಲ್ಲಿ ಬೆಂಕಿ ಹತ್ತು ಅವು ಇವು ನಡೀತಾದವ, ಅವತ್ತು ನಾವು ಜನಕ್ಕೆ ಉಳಿಸೋದು, ಏನು ನೀರು ಹಾಕಿ ಆರಿಸೋದು ಅಂತ ಮಾಡ್ಕೊಂಡು ಬಂದಿದ್ವಿ ನಾವು. ಹಾಂ ಸರ್, ಅವಾಗ ಏನಾಗಿದೆ ಆ ಟೈಮ್ನಲ್ಲಿ ಇದು ಈಗ ನಮಗೆ ಅರೆಸ್ಟ್ ಮಾಡಿದ್ರೆ ಕೇಸ್ ಅದು ಹೋತ್ರಿ, ಮುಗೀತು. ಇದು ಹೊಸ ಕೇಸ್ ಎಲ್ಲಿದ್ದು ಬಂತೇನು ಗೊತ್ತಿಲ್ಲ. ನಾವು ಹದಿನೆಂಟು ತಿಂಗಳ ಕುಂತು ಬಂದೇವು ರೀ, ಒಮ್ಮೆ ಹತ್ತೊಂಬತ್ತು ತಿಂಗಳ ಕುಂತು ಬಂದೇವು, ಎಲ್ಲ ಕುಂತು ಜೈಲಿಗೆ ಕುಂತು ಇದರ ರಾಮನ ಸಲುವಾಗಿ, ರಾಮ ಮಂದಿರ ಸಲುವಾಗಿ ರೀ. ಮೊನ್ನೆ ಹತ್ತೊಂಬತ್ತನೇ ತಾರೀಕು ದಿವಸ ನಮ್ಗೆ ಕರೆದ್ರೆ ಟೌನ್ ಪೊಲೀಸರು ಕರೆಯಾಕತ್ತಾರಂದ್ರೆ ಹೋದೆ, ಪೊಲೀಸ್ ಎ ಸಿ ಪಿ ಸಾಹೇಬರು ಕರೆಯಾಕತ್ತಾರಂದ್ರೆ ಹೋದೆ. ಏ ನಿಮ್ದು ಹಳೆ ಕೇಸ್ ಐತೆ ಅಂದ್ರೆ ನಂದು ಯಾವ ಇಲ್ಲ ಸರ್ ಅಂದೆ. ಅಂದ್ಕೊಳ್ಳಿ ಇಲ್ಲ ಐತಿ ಅಂತ ಹೇಳಿದ್ರೆ ಇಲ್ಲಿಗೆ ಎರಡು ತಾಸು ಟೈಮ್ ಕೊಡಿರಿ ಸರ್, ನಂದು ಬೇಲು ಆಗಿದ್ದೈತೆ ನೋಡಿರಿ ಸರ್ ಅದು ಅಂತ ಕೊಟ್ಟಿದ್ದೈತೆ ಸರ್ ಅಂದರೆ ಅವರು ಇದು ಮಾಡಿಲ್ಲ. ಕೋರ್ಟಿಗೆ ಹಾಜರು ಮಾಡಿ ವಕೀಲರು ಪಾಪ ಬಂದು ಒಂದು ತಾಸಲ್ಲಿ ಧಾರವಾಡ ನನ್ನ ಕಾಪಿ ಹಳೆ ಕಾಪಿ ತೊಗೊಂಬಂದರು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.